ಟ್ರಾನ್ಸ್ಪರೆನ್ಸಿ ತರಲು ಮತ್ತು ಭ್ರಷ್ಟಾಚಾರಗಳಿಗೆ ಕಡಿವಾಣ ಹಾಕಲು. ಆದರೆ ಇದು ಕೇವಲ ಸೋಷಿಯಲ್ ಮೀಡಿಯಾಗಳಿಗೆ ಸೀಮಿತವಾಗದೆ ಫಂಡಮೆಂಟಲ್ ರೈಟ್ಸ್ ಅಂತ declare. State of Uttar Pradesh versus Raj Narayan case. ಅಲ್ಲ ಗುರು, right to Information ನ ಸುಪ್ರೀಂ ಕೋರ್ಟ್ ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಫಂಡಮೆಂಟಲ್ ರೈಟ್ ಅಂತ ಡಿಕ್ಲೇರ್ ಮಾಡಿದ್ಮೇಲೆ ಆರ್ ಟಿ ಐ ಅಂದ್ರೆ Right to Information Act ಏನಕ್ಕೆ ಬೇಕಿತ್ತು ಅಂತ. ಎಲ್ಲರಿಗೂ ನಮಸ್ಕಾರ. Karunada Shankara ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಜೀವನ್ ಶಂಕರ್.
ಹಾ, ಹೇಳ್ರಪ್ಪ.
ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ಗಳಲ್ಲಿ ಜನರು ತಮ್ಮ ತಮ್ಮ ಗ್ರಾಮದ, ಊರಿನ, ತಾಲೂಕಿನ, ಜಿಲ್ಲೆಯ, ನಮ್ಮ ರಾಜ್ಯದ ಮತ್ತು ನಮ್ಮ ದೇಶದ ಅಭಿವೃದ್ಧಿಗಳ ಬಗ್ಗೆ ಪ್ರಶ್ನೆ ಮಾಡುತ್ತಿದ್ದಾರೆ ಮತ್ತು ಇದರ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಆದರೆ ಇದು ಕೇವಲ ಸೋಷಿಯಲ್ ಮೀಡಿಯಾಗಳಿಗೆ ಸೀಮಿತವಾಗದೆ ಲೀಗಲ್ ಆಗಿ ಹೇಗೆ ನಾವು ಅದ್ ನಮ್ಮ ದೇಶದ ಅಥವಾ ರಾಜ್ಯದ ಅಥವಾ ಜಿಲ್ಲೆಯ ಅಥವಾ ಊರಿನ ಅಭಿವೃದ್ಧಿಗಳ ಬಗ್ಗೆ ಪ್ರಶ್ನೆ ಮಾಡಬಹುದು ಮತ್ತು ಹೇಗೆ ಇದರ ಬಗ್ಗೆ ಮಾಹಿತಿ ಪಡೆಯಬಹುದು ಮತ್ತು ಈ ಈ ಥರ ಅಭಿವೃದ್ಧಿ ಆಗಬೇಕಿತ್ತು, ಇನ್ನೂ ಯಾಕೆ ಅಭಿವೃದ್ಧಿ ಆಗಿಲ್ಲ ಅಂತ ಕೇಳ್ಬೋದು. ಇದರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನೀಡುತ್ತಿದ್ದೇನೆ. ಹೌದು ಸ್ನೇಹಿತರೆ, ನಾನಿವತ್ತು ಮಾತಾಡೋಕ್ಕೆ ಬಂದಿರೋ ವಿಷಯ ಬಂದು R T I Right to Information Act two thousand five ಅಂದರೆ ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನಾ ವಿಡಿಯೋದಲ್ಲಿ ಆರ್ ಟಿ ಐ ಅಂದರೆ ಏನು, ಆರ್ ಟಿ ಐನ ಹೇಗೆ ಅಪ್ಲೈ ಮಾಡಬೇಕು ಮತ್ತು ಯಾವ್ಯಾವುದಕ್ಕೆಲ್ಲ ಆರ್ ಟಿ ಐನ ಅಪ್ಲೈ ಮಾಡ್ಬೋದು ಮತ್ತು ಯಾವುದಕ್ಕೆ ಅಪ್ಲೈ ಮಾಡೋಕ್ಕಾಗಲ್ಲ ಮತ್ತು ಆರ್ ಟಿ ಐನ ಅಪ್ಲೈ ಮಾಡೋಕ್ಕಿರೋ ಸ್ಟೆಪ್ಸ್ ಏನು ಎಲ್ಲ ಹೇಳ್ಕೊಡ್ತಿದ್ದೀನಿ. ಅದರಿಂದ ಸಂಪೂರ್ಣ ಮಾಹಿತಿ ತಿಳಿಯಲು ಸಂಪೂರ್ಣ ವಿಡಿಯೋ ನೋಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಈ R T I act two thousand five ಏನಿದೆ, ಇದು ಭಾರತ ದೇಶದಲ್ಲಿ ಸರ್ಕಾರದ ಕೆಲಸಗಳಲ್ಲಿ ಟ್ರಾನ್ಸ್ಪರೆನ್ಸಿ ತರಲು ಮತ್ತು ಭ್ರಷ್ಟಾಚಾರಗಳಿಗೆ ಕಡಿವಾಣ ಹಾಕಲು ಈ ಆಕ್ಟ್ ಬಂದಿದೆ. ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರಜೆಗಳೇ ನಿಜವಾದ ಸರ್ಕಾರದ ಮಾಲೀಕರು. ಆದ್ದರಿಂದ ಸರ್ಕಾರದಲ್ಲಿ ಯಾವ್ಯಾವ ಕೆಲಸಗಳಿಗೆ ಎಷ್ಟೆಷ್ಟು ಹಣ ಮಂಜೂರು ಮಾಡಿದ್ದಾರೆ ಮತ್ತು ಅಭಿವೃದ್ಧಿಗಳಲ್ಲಿ ಏಕೆ ಡಿಲೇ ಆಗ್ತಿದೆ ಮತ್ತು ಅಧಿಕಾರಿಗಳು ಅಭಿವೃದ್ಧಿಯ ಕಡೆಗೆ ಹೇಗೆ ಕೆಲಸ ಮಾಡುತ್ತಿದ್ದಾರೆ ಎಂಬುದನ್ನು ಪ್ರಶ್ನಿಸುವುದು ಪ್ರತಿಯೊಬ್ಬ ನಾಗರಿಕನಿಗಿರುವ ಹಕ್ಕು. ಯಾಕೆಂದರೆ ಈ ಆಕ್ಟ್ ಬರೋದಕ್ಕಿಂತ ಮುಂಚೆನೆ ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ Supreme Court R T I Right to Information ನ ಫಂಡಮೆಂಟಲ್ ರೈಟ್ಸ್ ಅಂತ ಡಿಕ್ಲೇರ್ ಮಾಡಿದೆ. ಹೌದು ಸ್ನೇಹಿತರೆ, State of Uttar Pradesh versus Raj Narayan ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, Right to Information is a fundamental right under the Indian Constitution Article nineteen clause one A. ಈಗ ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಹುಟ್ಟಿರ್ಬೇಕಲ್ಲ, ಅಲ್ಲ ಗುರು, right to Information ನ ಸುಪ್ರೀಂ ಕೋರ್ಟ್ ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಫಂಡಮೆಂಟಲ್ ರೈಟ್ ಅಂತ ಡಿಕ್ಲೇರ್ ಮಾಡಿದ್ಮೇಲೆ ಆರ್ ಟಿ ಐ ಅಂದ್ರೆ Right to Information Act ಏನಕ್ಕೆ ಬೇಕಿತ್ತು ಅಂತ ಹೇಳ್ತೀನಿ ಕೇಳಿ. R T I Right to Information ನ ಸುಪ್ರೀಂ ಕೋರ್ಟ್ ಫಂಡಮೆಂಟಲ್ ರೈಟ್ ಅಂತ ಡಿಕ್ಲೇರ್ ಮಾಡಿತ್ತು. ಆದ್ರೂ ಈ ಹಕ್ಕನ್ನ ನಾಗರಿಕರು ಪರಿಣಾಮಕಾರಿಯಾಗಿ ಬಳಸುವ ಯಾವುದೇ ರೂಲ್ಸ್ ಆಗಲಿ, ರೆಗ್ಯುಲೇಷನ್ಸ್ ಆಗಲಿ, ಸ್ಟೆಪ್ಸ್ ಆಗಲಿ, ಪ್ರೊಸೀಜರ್ಸ್ ಆಗಲಿ ಮೆನ್ಷನ್ ಆಗಿರಲಿಲ್ಲ ಮತ್ತು ಒಂದು ಕ್ಲಿಯರ್ ಆದ ವ್ಯವಸ್ಥೆ ಇರಲಿಲ್ಲ. ಇದನ್ನು ಫಾರ್ ಎಕ್ಸಾಂಪಲ್, ಈಗ ನಾನೊಂದು ಆರ್ ಟಿ ಐನ ಫೈಲ್ ಮಾಡಬೇಕು ಅಥವಾ ಮಾಹಿತಿ ಪಡ್ಕೋಬೇಕು ಅಂದರೆ ನಾನು ಯಾರ ಹತ್ರ ಹೋಗಿ ಮಾಹಿತಿ ಪಡಿಬೇಕು ಮತ್ತು ಹೇಗೆ ಮಾಹಿತಿ ಪಡಿಬೇಕು ಮತ್ತು ಅವ್ರು ಎಷ್ಟು ದಿನದೊಳಗಡೆ ನಮಗೆ ಮಾಹಿತಿ ಕೊಡಬೇಕು ಮತ್ತು ಅವ್ರು ನನಗೆ ಮಾಹಿತಿ ಕೊಡಲಿಲ್ಲ ಅಂದರೆ ನಾನು ಏನು ಮಾಡ್ಬೋದು ಅಂತ ಕ್ಲಿಯರಾಗಿ ಎಲ್ಲೂ ಮೆನ್ಷನ್ ಮಾಡಿರಲಿಲ್ಲ. ಸೊ ಅದನ್ನು ಈ ಥರ ಗೊಂದಲಗಳನ್ನು ಹೋಗಲಾಡ್ಸೋಕೆ ಮತ್ತು ಈ ಹಕ್ಕನ್ನು ಇನ್ನೂ ಸ್ವಲ್ಪ ಪರಿಣಾಮಕಾರಿಯಾಗಿ ನಾಗರಿಕರು ಉಪಯೋಗ ಮಾಡಲಿ ಅಂತ ತಂದಿರೋ ಆ್ಯಕ್ಟೇ Right to Information Act two thousand five. ಈಗ ನಾವು ಯಾವೆಲ್ಲ ಮಾಹಿತಿಗಳನ್ನ ಪಡ್ಕೋಬೋದು ಅಂತಂದರೆ, ಎಲ್ಲ ರಾ ಕೇಂದ್ರ ಸರ್ಕಾರಗಳ ಕಚೇರಿಗಳು, ಸೆಂಟ್ರಲ್ ಗೌರ್ಮೆಂಟ್ ಆಫೀಸರ್ಸ್ ಮತ್ತು ರಾಜ್ಯ ಸರ್ಕಾರದ ಕಚೇರಿಗಳು, ಸ್ಟೇಟ್ ಗೌರ್ಮೆಂಟ್ ಆಫೀಸರ್ಸ್ಗಳ ದಾಖಲೆಗಳನ್ನು ಪಡೆದುಕೊಳ್ಳಬಹುದು, ಅಂದರೆ ಮಾಹಿತಿಗಳನ್ನ ಪಡೆದುಕೊಳ್ಳಬಹುದು. ಇದ್ರ ಜೊತೆ ಇದು ಕೇವಲ ಪೇಪರ್ ಡಾಕ್ಯುಮೆಂಟ್ಸ್ ಅಂದರೆ ರಿಟರ್ನ್ ಡಾಕ್ಯುಮೆಂಟ್ಸ್ ಆಗಿರಲಿ ಅಥವಾ ಪೇಪರಲ್ಲಿರೋ ಡಾಕ್ಯುಮೆಂಟ್ಸ್ ಆಗಿರಲಿ ಅಷ್ಟು ಮಾತ್ರ ಅಲ್ಲ, ಇದು ಯಾವುದೇ ತರಹದ ಡಿಜಿಟಲ್ ಡಾಕ್ಯುಮೆಂಟ್ಸ್ ಇರ್ಬೋದು, ಅಂದರೆ ಡಿಜಿಟಲ್ ಮಾಹಿತಿ ಅಥವಾ ಎಲೆಕ್ಟ್ರಾನಿಕ್ಸ್ ಇನ್ಫಾರ್ಮೇಷನ್ ಅಂದರೆ ಎಲೆಕ್ಟ್ರಾನಿಕ್ ರೆಕಾರ್ಡ್ಸ್ ಇರ್ಬೋದು, ಫೋಟೋ ಕಾಪೀಸ್ ಇರ್ಬೋದು, ಜೊತೆಗೆ ಪತ್ರಿಕಾ ಸುತ್ತೋಲೆಗಳಿರ್ಬೋದು, ಜೊತೆಗೆ ಪತ್ರಿಕಾ ಸುದ್ದಿಗೋಷ್ಠಿ, ಪತ್ರಿಕಾ ಹೇಳಿಕೆಗಳು, ಜೊತೆಗೆ ಸುತ್ತೋಲೆಗಳು ಮತ್ತು ಈಗಿನ ನಮ್ಮ ಸರ್ಕಾರದ ಅಭಿವೃದ್ಧಿಗಳ ಇನ್ ಬಗ್ಗೆ ಇನ್ಫಾರ್ಮೇಷನ್ ಆಗಿರ್ಬೋದು, ಜೊತೆಗೆ ಅಭಿವೃದ್ಧಿಗಳಿಗೆ ಎಷ್ಟು ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಬೋದು. ಜೊತೆಗೆ ಫಾರ್ ಎಕ್ಸಾಂಪಲ್, ಈಗ ನಾನು ಒಂದು ಯಾವುದೋ ಒಂದು ಆಧಾರ್ ಕಾರ್ಡ್ಗೋ ಅಥವಾ ಪ್ಯಾನ್ ಕಾರ್ಡ್ಗೋ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ಆದರೆ ಇನ್ನೂ ನನಗೆ ಅವುಗಳು ಇನ್ನೂ ಸಿಕ್ಕಿಲ್ಲ ಅಂದರೆ ಡಿಲೇ ಆಗಿದೆ ಅಂತ ಅಂತ ಅಂದರೆ ನಾನು ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್, ಈಗ ಈ ಕಾರ್ಡ್, ಈಗ ಪ್ಯಾನ್ ಕಾರ್ಡ್ ಯಾವ ಡಿಪಾರ್ಟ್ಮೆಂಟಿಗೆ ಬರುತ್ತೆ ಆ ಡಿಪಾರ್ಟ್ಮೆಂಟ್ಗೆ ನಾನು ಪರ್ಟಿಕ್ಯುಲರ್ ಆಗಿ ನಾನು ಈ ಥರ ಅಪ್ಲಿಕೇಶನ್ ಹಾಕಿದ್ದೆ, ಈ ಥರ ಯಾವ ಯಾಕೆ ಡಿಲೇಟ್ ಡಿಲೇ ಡಿಲೇ ಆಗಿದೆ ಮತ್ತು ಇದು ಯಾವಾಗ ಆಗುತ್ತೆ ಅಂತ ನಾವು ಪ್ರಶ್ನೆ ಮಾಡ್ಬೋದು. ಈಗ ನಾವುಗಳು ಯಾ ಆರ್ ಟಿ ಐ ಮುಖಾಂತರ ಯಾವೆಲ್ಲ ಮಾಹಿತಿಗಳನ್ನು ಪಡೆದುಕೊಳ್ಳಲು ಆಗುವುದಿಲ್ಲ ಅಂತ ಬಂದರೆ, ಮೊದಲನೇದಾಗಿ ಅರ್ಜಿದಾರರು ಅಂದರೆ ನಾವು ಯಾರು ಆರ್ ಟಿ ಐನ ಫೈಲ್ ಮಾಡ್ತಿ ಅಪ್ಲಿಕೇಶನ್ ಫೈಲ್ ಮಾಡ್ತಿರ್ತೀವೋ ಅವರು ನಾವುಗಳು ನಮ್ಮ ಕುಂದು ಕೊರತೆಗಳನ್ನು ಅಲ್ಲಿ ಮೆನ್ಷನ್ ಮಾಡಿರಬಾರ್ದು. ಜೊತೆಗೆ ನಮಗೆ ಯಾವ ರೀತಿಯ ಮಾಹಿತಿ ಬೇಕು ಮತ್ತು ಯಾವ ದಾಖಲಾತಿಗಳು ಬೇಕು ಎಂದು ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರಬೇಕು. ಅದು ಅಸ್ಪಷ್ಟತೆಯಿಂದ ಕೂಡಿದ್ದರೆ ಅಥವಾ ಕ್ವಶನ್ ಮಾಡೋ ರೀತಿ ಇದ್ದರೆ ಅದಕ್ಕೆ ಮಾಹಿತಿ ಸಿಗುವುದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಒಂದು ರೋಡ್ ಡೆವಲ್ ರೋಡ್ ರಿಪೇರಿ ಆಗಬೇಕಿತ್ತು ನಮ್ಮ ಊರಲ್ಲಿ, ಇನ್ನೂ ಈ ರಸ್ತೆ ಯಾಕೆ ರಿಪೇರಿ ಆಗಿಲ್ಲ ಅಂತ ಕ್ವಶನ್ ಕೇಳೋ ಹಾಗಿಲ್ಲ, ಅಧಿಕಾರಿಗಳಿಗೆ ಕ್ವಶನ್ ಕೇಳೋ ಹಾಗಿಲ್ಲ. ಅದರ ಬದಲಿಗೆ ಈ ರಸ್ತೆ ರಿಪೇರಿಗೆ ಎಷ್ಟು ಹಣ ಶಾಂಕ್ಷನ್ ಆಗಿದೆ ಅಥವಾ ಈ ರಸ್ತೆ ರಿಪೇರಿಯ ಕಾರ್ಯ ಯಾವಾಗ ಪ್ರಾರಂಭವಾಗುತ್ತಿದೆ ಅಂತ ಕೇಳೋ ಕೇಳಬೇಕು ಹೊರತು ಈ ರಸ್ತೆ ನೀವನ್ನು ಇನ್ನೂ ನೀವು ಯಾಕೆ ರಿಪೇರಿ ಮಾಡಿಲ್ಲ ಅಂತ ಕೇಳೋ ಹಾಗಿಲ್ಲ. ಜೊತೆಗೆ ನಾವು ಅಭಿಪ್ರಾಯಗಳನ್ನು ಕೇಳಬಾರದು. ಫಾರ್ ಎಕ್ಸಾಂಪಲ್, ಈಗ ಒಂದು ಡೆಲ್ಲಿ ಬ್ಲಾಸ್ಟ್ ಆಯ್ತಲ್ವಾ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ ಕೇಳಿದರೆ ಆ ರೀತಿಯ ಅಪ್ಲಿಕೇಶನ್ಗಳಿಗೆ ಮಾಹಿತಿ ಸಿಗುವುದಿಲ್ಲ. ಇನ್ನೂ ಸ್ವಲ್ಪ ಎಕ್ಸೆಪ್ಷನ್ಸ್ ಇದೆ. ಲೈಕ್ ನಮ್ಮ ರಾಷ್ಟ್ರೀಯ ಭದ್ರತೆಯ ಬಗ್ಗೆ ನಾವು ಮಾಹಿತಿಗಳನ್ನು ಕೇಳುವಂತಿಲ್ಲ. ಫಾರ್ ಎಕ್ಸಾಂಪಲ್ ಡಿಫೆನ್ಸ್, ಈಗ ಡಿಫೆನ್ಸ್ ಅವರು ಈಗ ಪಾಕಿಸ್ತಾನ್ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ನಿಮ್ಮ ಆಪೋಸಿಟ್ ಅಂದರೆ ನಿಮ್ಮ ಉತ್ತರ ಪ್ರತ್ಯುತ್ತರ ಹೇಗಿರುತ್ತದೆ ಪಾಕಿಸ್ತಾನಿಗೆ ಅಂತ ನಾವು ಕ್ವಶನ್ ಕೇಳಿದ್ರೆ ಅಥವಾ ಮಾಹಿತಿ ಬೇಕಂತ ಕೇಳಿದ್ರೆ ಅವರು ನಮಗೆ ಮಾಹಿತಿಯನ್ನು ಕೊಡುವಂತಿಲ್ಲ. ಅಂದರೆ ಅದು ನಾವು ಮಾಹಿತಿ ಕೇಳಿದ್ರೆ ನಮಗೆ ಮಾಹಿತಿ ಆ ಮಾಹಿತಿ ಬರ ಬರಲ್ಲ. ಜೊತೆಗೆ ಇಂಟರ್ನ್ಯಾಷನಲ್ ಡಿ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಂದರೆ ನಮ್ಮ ದೇಶ ಬೇರೆ ಇತರ ದೇಶ ದೇಶಗಳ ಜೊತೆ ಹೇಗೆ ಹೊಂದಾಣಿಕೆಯಿಂದಿದೆ, ಜೊತೆಗೆ ಅಥವಾ ಯಾವ ರೀತಿಯ ಸಂಬಂಧವನ್ನು ಹೊಂದಿದೆ ಅಂತ ಕೇಳುವಂತಿಲ್ಲ. ಜೊತೆಗೆ ಇನ್ನೂ ಕೋರ್ಟ್ನಲ್ಲಿ ಇತ್ಯರ್ಥವಾಗದ ಕೇಸ್ಗಳ ಬಗ್ಗೆ ಅಥವಾ ಇನ್ನೂ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗದ ಪ್ರಕರಣಗಳ ಬಗ್ಗೆ ಮಾಹಿತಿಯನ್ನು ಕೇಳುವಂತಿಲ್ಲ. ಇದಿಷ್ಟು ಆರ್ ಟಿ ಐನ ಬಗ್ಗೆ ಪಾರ್ಟ್ ಒನ್ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋ ಅಂದರೆ ಪಾರ್ಟ್ ಟೂನಲ್ಲಿ ಆರ್ ಟಿ ಐನ ಹೇಗೆ ಫೈಲ್ ಮಾಡಬೇಕು, ಆರ್ ಟಿ ಐನ ಫೈಲ್ ಮಾಡಿದ್ಮೇಲೆ ಎಷ್ಟು ದಿನದೊಳಗಡೆ ಅವರು ಮಾಹಿತಿ ಕೊಡಬೇಕು, ಜೊತೆಗೆ ಆರ್ ಟಿ ಐ ಫೈಲ್ ಮಾಡಿದ್ಮೇಲೂ ಮಾಹಿತಿ ಸಿಗಲಿಲ್ಲ ಅಂದರೆ ಮುಂದೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಧನ್ಯವಾದಗಳು.